ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇದು ಔರದ್ಲಿಂತ ಒಂದು 2 ಕಿಲೋಮೀಟ್ರ್ ಆಗುತ್ತೆ ರೀ. ಇದು ಸಾಯಿಬಾಬನ ಮಂದಿರ. ಇಲ್ಲಿ ಸಾಯಿಬಾಬಾ ನೋಡ್ರಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಯಾರ. ಭಾರಿ ಮಸ್ತ್ ಐತೆ ಗುಡಿ ಎಲ್ಲ. ಭಾಳ ಪ್ರಶಾಂತವಾಗಿ ದೊಡ್ಡದು ವಿಶಾಲ. ನಾವು ಫಸ್ಟ್ ಟೈಮ್ ಹೋಗಿದ್ದು ನೋಡ್ರಿ. ಭಾರಿ ಮಸ್ತ್ ಕಾಣಕತ್ತೆಲ್ಲ ನೋಡೋಕ್ಕೆಲ್ಲ. ಸಾಯಿಬಾಬನ ಫೋಟೋಸ್ಗಳು ರೀ ಇವೆಲ್ಲ. ಹಿಂದೆಲ್ಲ ಯಾವ ಥರ ಇದ್ರು ಅನ್ನೋದು ಎಲ್ಲ ಫೋಟೋಸ್ ಒಳಗೆ ತೋರ್ಸ್ಯಾರ ನೋಡ್ರಿ. ಹಂಗೆ ನಾವು ಎಲ್ಲ ನೋಡ್ಕೊಂಡು ಕಾಟ ಅಲ್ಲೇ ಪ್ರಸಾದ ಕೊಡಕತ್ತಿದ್ರು ನೋಡ್ರಿ. ಪ್ರಸಾದ ಇಸ್ಕೊಂಡು ಕಾಟ ತೀರ್ಥ ಎಲ್ಲ ಇಸ್ಕೊಂಡು, ಗುಡಿ ಮಾತ್ರ ಭಾರಿ ಮಸ್ತ್ ಇತ್ತು ನೋಡಾಕ. ನಾವು ಒಂದು ಸತಿನೂ ಹೋಗಿದ್ದಿಲ್ಲ, ಇದು ಫಸ್ಟ್ ಟೈಮ್. ಗುಡಿ ಡೆಕೋರೇಷನ್ ಭಾಳ ಮಸ್ತ್. ಇಲ್ಲಿ ಕಲಸ ಕೈ ಕೊಟ್ಟರು, ಅದನ್ನ ಇಸ್ಕೊಂಡು ಕಾಟ ಅಲ್ಲೇ ಸೈಡೆಲ್ಲ ಪ್ಲೇಸ್ನಾಗ ಇನ್ನೂ ದೇವ್ರುಗಳು ಇದ್ದವು ರೀ. ಅವನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಆಮೇಲೆ ಇಲ್ಲೇ ದೇವಸ್ಥಾನ ಇತ್ತು ರೀ. ಇಲ್ಲೇ ಗಣೇಶನ ದೇವಸ್ಥಾನ. ಹಿಂಗೆಲ್ಲ ಭಾಳ ಪ್ಲೇಸ್ ಭಾಳ ದೊಡ್ಡದಾಗೈತ್ರಿ ಅಲ್ಲಿ. ನೆಕ್ಸ್ಟು ಮಂಗಲ ಭವನ ಐತೆ, ಮದುವೆ ಎಲ್ಲ ಆಗ್ತಾವು. ನಾವು ಹಂಗೆ ನೋಡ್ಕೊಂಡು ಕಾಟ ಬಂದ್ವಿ ನೋಡ್ರಿ. ಇಲ್ಲೆಲ್ಲ ಆಟ ಆಡೋಕೆ ಹುಡುಗರಿಗೆ ಹಿಂದೆ ಜಾಗ ಎಲ್ಲ ಐತ್ರಿ. ಎಲ್ಲ ಗಿಡಗಳೆಲ್ಲ ಹಚ್ಚಾರ. ಮುಂದ್ಗಡೆನೂ ಎಲ್ಲ ಆಟ ಆಡೋ ಪ್ಲೇಸ್ಗಳು ಭಾಳ ಮಸ್ತ್ ಇದಾವೆ ಹುಡುಗರಿಗೆಲ್ಲ. ನೋಡ್ರಿ, ನಮ್ಮ ಸಾನು, ನಮ್ಮ ಸಾನು ಅಪ್ಪಾರ ಅವರು ಕುಂತಿದ್ರು. ಅದನ್ನ ನೋಡ್ಕೊಂಡು ಇಲ್ಲೇ ಗಣೇಶನ ಗುಡಿ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಕಾಟ ಇಲ್ಲೆಲ್ಲ ಹುಡುಗರು ನೋಡ್ರಿ ಎಷ್ಟು ಚೆನ್ನಾಗಿ ಆಡಕತ್ತಿದ್ರು. ಇದನ್ನೆಲ್ಲ ಆಡೋದು ನೋಡಿದ್ರೆ ನಮಗೂ ಸಣ್ಣ ವಯಸ್ಸಿನಾಗ ಆಡೋದೆಲ್ಲ ನೆನಪಾಗಕತ್ತಿತ್ತು. ಹಂಗೆ ನಮ್ಮ ಮನೆಯವರು ಸ್ವಲ್ಪ ಆಡಕತ್ತಿದ್ರು, ಅದನ್ನ ಸ್ವಲ್ಪ ನೋಡ್ಕೊಂಡು ಕಾಟ ನಮ್ಮ ಸಾನುನ ಎಷ್ಟು ಚೆನ್ನಾಗಿ ಆಡಕತ್ತಾವಳ್ರಿ ಒಬ್ಬಾಕೆ. ಒಟ್ಟು ಭಯ ಅನ್ನೋದು ಇರೋದಿಲ್ಲ ಆಕೆಗೆ. ಎಷ್ಟು ಚೆನ್ನಾಗಿ ಆಡ್ತಾಳೆ ಒಬ್ಬಾಕೆ, ಏನು ಇದಿಲ್ಲ. ಅಲ್ಲೇ ನಾವು ಎಲ್ಲ ಹುಡುಗರದೆಲ್ಲ ನೋಡ್ಕೊಂಡು ಇಷ್ಟೆಲ್ಲ ಜೋಕಾಲಿ, ನೆಕ್ಸ್ಟ್ ಜಾರ್ಕೊ ಬಂಡಿ, ಇದೆಲ್ಲ ಆಟ ಆಡೋ ಭಾಳ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗದವ್ರಿ ಇಲ್ಲೇ. ಅದನ್ನೆಲ್ಲ ನೋಡಿಕೊಂಡು ಹಂಗೆ ನಾವು ಒಂದೆರಡು ಫೋಟೋ ತೊಗೊಂಡ್ವಿ ನೋಡಿರಿ. ಫೋಟೋ ತೊಗೊಂಡು ನಮ್ಮ ಸಾನು ಹಠ ಮಾಡ್ತಿದ್ಲು ಅದ್ರಾಗ ಕುಂದಿರ್ತಂತ, ಹಂಗೆ ಕುಂದಿರ್ಸಿ ಫೋಟೋ ತೊಗೊಂಡು ಮಧ್ಯಾಹ್ನ ಊಟ ಮಾಡಿದ್ವಿ ನೋಡಿರಿ. ಇದನ್ನು ಮುಂಜಾನೆ ನಾಷ್ಟ ಮಾಡಿದ್ದ ಚಿತ್ರಾನ್ನ ದೋಸೆನ ಓದಿದ್ವಿ ನೋಡಿರಿ. ನಮ್ಮ ಸಾನು ಇದು ಗಾಡಿನೂ ಇದ್ದು ಅಲ್ಲೇ, ಅದೇ ಗಾಡಿ ಒಳಗೆ ಕುಂದರ್ಸಿ ಕಾಟ ಆಟ ಆಡಿದ್ಲು ಆಕಿ. ಅದನ್ನ ಆಡಿದ್ಮ್ಯಾಗ ಇಲ್ಲೇ ಮಂಗಲ ಭವನ ಐತೆ ನೋಡಿರಿ. ಅದು ಭಾಳ ದೊಡ್ಡದೈತೆ ಮಂಗಲ ಭವನ ಎಲ್ಲ, ಮದುವೆ ಎಲ್ಲ ಆಗ್ತಾವು. ಹಂಗೆ ನಮ್ಮ ಅಮ್ಮನೂ ಒಂಚೂರು ಆಡ್ಬಾ ಆಡ್ಬಾ ಅಂತಂದ್ರೆ ಆಕಿ ಒಂದು ಸ್ವಲ್ಪ ಆಡಿದ್ದಷ್ಟೇ, ಜಾಸ್ತಿ ಆಡಲಿಲ್ಲ. ಹಿಂದ್ಕರ ಮಂದಿನ ಹಂಗಲ್ರಿ, ಅವ್ರು ಭಯ ಬೀಳ್ತಾರೆ. ನಮ್ಮ ಸಾನು ನೋಡ್ರಿ ಭಾಳ ಎಂಜಾಯ್ ಮಾಡಾಕತ್ತಿದ್ಲು. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದು ಒಂದು ತಿಂಗಳಿಂದ ವಿಡಿಯೋ ಆಗಿತ್ತು ರೀ. ಇದನ್ನು ಅಪ್ಲೋಡ್ ಮಾಡೋಣ ಮಾ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ ರೀ. ಅದಕ್ಕೆ ಇವಾಗ ಮಾಡೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.